ಅಂದ್ರೆ ಹೆಂಡತಿ ಅನ್ನೋದು ಉಪಾಧಿ, ಮಕ್ಕಳು ಅನ್ನೋದು ಉಪಾಧಿ, ಹೊಲ ಅನ್ನೋದು ಉಪಾಧಿ. ಇವ ಮಕ್ಕಳು, ಹೊಲ, ಮನೆ ಅನ್ನೋದು ಉಪಾಧಿ ಅಂತ. ನಿಮಗೆ ಗಂಡ ಅನ್ನೋದು ಉಪಾಧಿ, ಮಕ್ಕಳು ಅನ್ನೋದು ಉಪಾಧಿ, ಇವೇನದವಲ್ಲ ಉಪಾಧಿ. ಇನ್ನೂ ಸ್ವಲ್ಪ ನಿಮ್ಗೆ ಹೇಳ್ಬೇಕಂದ್ರೆ ಈಗ ನಮ್ಮ ಗವಾಯಿಗಳದಾರ ಇವ, ಆ ಗವಾಯಿಗಳ ಮುಂದೆ ಏನೈತ್ರಿ? ಹಾಂ, ಏನೈತ್ರಿ? ಪೇಟಿ. ಆ ಪೇಟಿ ಇರುವುದರಿಂದ ಅವಾಗ ಏನಂತಾರ್ರಿ? ಅವ್ರಿಗೇನಂತಾರೆ? ಗವಾಯಿಗಳಂತಾರೆ, ಹೌದಲ್ರಿ? ಇಲ್ಲಿ ನಮ್ಮ ಗಜಾನ ಅವ್ರ ಮುಂದೆ ಅದಾವ್ರಿ, ಅವ್ರಿಗೇನ ತಬಲಾದ, ಅವ್ರಿಗೇನಂತಾರ್ರಿ? ಅವನ ಹೆಸರು ತಬಲಾಜಿ ಅಲ್ರಿ, ಅವನ ಹೆಸರು ಗಜಾನನ, ಇವ್ರ ಹೆಸರು ಮಂಜುನಾಥ, ಆದ್ರೆ ಅವ್ರಿಗೆ ಗವಾಯಿ ಅಂತೀವಿ, ಹೌದಲ್ರಿ? ಅವ್ರಿಗೆ ಗವಾಯಿ ಅಂತೀವಿ. ಆ ವಸ್ತುಗಳು ಅಲ್ಲಿ ಇರುವುದರಿಂದ ಅವರಿಗೆ ಏನಂತಾರ? ಅವ್ರಿಗೆ ತಬಲಾಜಿ ಅಂದ್ರೆ ಆ ವಸ್ತು ಅವರಿಗೆ ತಬಲಾಜಿ ಅಂತ ಕರ್ಕೋರಿವ. ಆ ವಸ್ತು ಇರುವುದರಿಂದ ಅವರಿಗೆ ಏನಂತ ತಿಳ್ಕೊಂಡಂದ್ರೆ ಉಪಾಧಿ ಇರುವುದರಿಂದ ಅವರಿಗೆ ತಬಲಾಜಿ ಅಂತ ಕರ್ಕೊಂಡು ಬರ್ತಾರೆ. ಇನ್ನೂ ಸ್ವಲ್ಪ ನಿಮಗೆ ಹೇಳಬೇಕಂತ ತಿಳ್ಕೊಂಡು ನನಗಾದ ಅನುಭವ ಹೇಳ್ತೀನಿ ಶರಣರ. ನಾನು ಕರ್ಕೋರಿವ, ಬಿಡಬೇಡ್ರಿ, ಒಟ್ಟ ಬಿಡಬೇಡ್ರಿ. ನೋಡ್ರಿ, ಏನು ಹೇಳತ್ತಿದ್ನಿಲ್ರಿ? ನನಗಾದ ಅನುಭವ ಹೇಳ್ತೀನಿ. ಉಪಾಧಿ ಅಂದ್ರೆ ಏನು ಅಂತ. ಯವ್ವ, ನಾನು ಉಪ್ಪಿನ ಬೆಟಗೇರಿ ಪುರಾಣಕ್ಕೆ ಹೋಗ್ತಿದ್ದು, ಕೊಪ್ಪಳ ಜಿಲ್ಲಾದ ಉಪ್ಪಿನ ಬೆಟಗೇರಿ ಬರ್ತೈತಿ. ಆ ಉಪ್ಪಿನ ಬೆಟಗೇರಿ ಶ್ರಾವಣ ಮಾಸ ಕಾರ್ಯಕ್ರಮಕ್ಕೆ ಹೊರಟಿದ್ದು ಹೋಗ್ತಿದ್ದೆ. ಹೋಗೋ ಮುಂದೆ ಬಸ್ ಸ್ಟ್ಯಾಂಡಾಗ ಕುತ್ಕೊಂಡಿದ್ದೆ. ನಾನು ಬ್ಯಾಗು ಸುಟ್ಕೇಸ್ ಇಟ್ಕೊಂಡು ಒಬ್ಬ ಹೆಣ್ಮಗಳು ಬಂದ್ರಿ. ಯಾರು? ಜೋಗಪ್ಪ. ಎಲ್ಲಮ್ಮನ ಹೊತ್ಕೊಂಡು ಜೋಗಪ್ಪ ಅಂತ ನಮ್ಮ ಪಕ್ಕದ ಊರವ, ನಮ್ಮ ಪಕ್ಕದವ್ರು ಉಪ್ಪುಲ್ದಿನ್ನಿ ಅಂತ ತಿಳ್ಕೊಂಡು ಬರ್ತೈತಿ. ಆ ಉಪ್ಪುಲ್ದಿನ್ನಿದೊಳಗೆ ನಾ ಇರ್ತಕ್ಕಂಥವನು, ಅವನು ಬಂದು, ಅವನು ಜೋಗಪ್ಪ ಎಲ್ಲಮ್ಮನ ಹೊತ್ಕೊಂಡು ಹಿಂಗೆ ಬಂದ. ನಾನು ನೋಡೋದ್ರಾಗ ಅವನೇನಾಯ್ತು, ಓಹೋ ಹೋ ಶಾಸ್ತ್ರಿಗಳ ಏನು ಪುರಾಣ ಕೊಂಟೀರೇನ ಅಂತ ತಿಳ್ಕೊಂಡು ಅಂದವನು ಏನು ಮಾಡಿದ, ಸೀದಾ ಬಂದು ಭಂಡಾರ ಹಚ್ಚಿದ. ನಾನು ಭಂಡಾರ ಹಚ್ಚಿದ ಬಳಿಕ ಏನು ಮಾಡ್ದ, ಅದನ್ನು ತಲೆ ಮ್ಯಾಗಿಂದ ಎಲ್ಲಮ್ಮ ತೊಗೊಂಡು ನನ್ನ ಪಕ್ಕಕ್ಕಿಟ್ಟ. ಇಟ್ಟು ನನಗೇನಂದ, ಅಜರ ನಾನು ಇದಕ್ಕೆ ಹೋಗಿ ಬರ್ತೀನಿ ರೀ, ಮುತ್ರಕ್ಕೆ ಹೋಗಿ ಬರ್ತೀನಿ, ಒಂದಿಷ್ಟು ಎಲ್ಲಮ್ಮ ನೋಡ್ಕೊಂತ ಇರ್ರಿ ಅಂದ. ಇರ್ರಿ ಅಂತ ತಿಳ್ಕೊಂಡು ಅಂದ ಬಳಿಕ ನಾನೇನಂತ ತಿಳ್ಕೊಂಡು, ಆಯ್ತು ಬಿಡಲ್ಲ, ಏನೋ ಬಸ್ ಬರೋದಕ್ಕಿನ್ನ ಅರ್ಧ ಗಂಟೆ ಜಲ್ದಿ ಬಾ ಅಂತ ತಿಳ್ಕೊಂಡು ಅಂದೆ. ನಾನು ಸ್ವಲ್ಪ ಜಲ್ದಿ ಬಾರಪ್ಪ ಅಂತ ತಿಳ್ಕೊಂಡು ಹಿಂಗೆ ಅಂದೆ. ಅನ್ನೋದ್ರಾಗ ಅವ ಏನಂತ ತಿಳ್ಕೊಂಡು ಹೋಗ್ಯಾನ. ಹೋದ ಅಷ್ಟೊತ್ತು ಬರೋದ್ರಾಗ ಏನಂತ ತಿಳ್ಕೊಂಡು ಸಮೀಪ ಅಲ್ಲಿ ಊರೊಳಗೆ ಅಲ್ಲೇ ಕೊಪ್ಪಳದ ಹತ್ರ ಲೇಬಿಗೇರಿ ಅಂತ ತಿಳ್ಕೊಂಡು ಬರ್ತದೆ. ಅಲ್ಲಿ ಒಂದು 5 ವರ್ಷ ಪುರಾಣ ಮಾಡಿದ್ವಿ, ಇಟ್ಟಿಗೆ ಬಿ ಮಹಮ್ಮದ್ ಪುರಾಣ. ಅವರು ಒಂದಿಷ್ಟು ಜನ ಆ ಊರಿನ ಹಿರಿಯರೆಲ್ಲರೂ ಏನೋ ಹುಬ್ಬಳ್ಳಿಗೆ ಹೋಗಿದ್ರೇನೋ ಗೊತ್ತಿಲ್ಲ, ಅವರು ಬಸ್ ಸ್ಟ್ಯಾಂಡಿಗೆ ಬಂದರು. ಬಸ್ ಸ್ಟ್ಯಾಂಡಿಗೆ ಬರೋದ್ರಾಗ ನನ್ನ ನೋಡಿದರು. ನೋಡೋ ತಡನ ಏನಂದರು, ಮತ್ತು ಹಣಿಗಂತೂ ಭಂಡಾರ ಹಚ್ಚಿದ್ದಿತ್ತ, ಪಕ್ಕದಾಗ ಎಲ್ಲಮ್ಮ ಕೂತಿದ್ಲಲ್ಲ, ಬರ್ತಡ ಓಹೋ ಹೋ ಮೊನ್ನೆ ಪುರಾಣ ಹೇಳಕತ್ತಿದ್ರು ಶಾಸ್ತ್ರಿಗಳು, ಈಗ ಎಲ್ಲಮ್ಮ ಹೊಂಟೀರನ ಅಂದ್ರೆ.
ಮತ್ತು ಇಲ್ಲ ಅಂತ ತಿಳ್ಕೊಂಡಂತೀಯ, ಪಕ್ಕದಾಗ ಎಲ್ಲಮ್ಮ ಕುಂತಾಳ. ಇಲ್ಲ ಅನ್ನಕ್ಕೆ ಬರಂಗಿಲ್ಲ. ಇಲ್ರಿ, ಮತ್ತೆ ಯಾವಾಗ ಬಂದಲ್ರಿ ಎಲ್ಲಮ್ಮ? ಈಗ ಒಂದು 2 ನಿಮಿಷ ಆತ್ರ ಬಂದಂದ ನಾನು. ಮತ್ತೆ ಎಷ್ಟು ದಿನಕ್ಕೆ ಮುಡ್ತೀರಿ, ಎಷ್ಟು ದಿನ ಆಕೈತೇನ್ರಿ ಗೊತ್ತಿಲ್ಲ, ಹೊಂಟೀನ್ರಿ ಗುಡ್ಡ ಕನ್ಯಾನ. ಆ ವಸ್ತು ನನ್ನ ಪಕ್ಕದಲ್ಲಿ ಇರುವುದರಿಂದ ನನಗೇನಂದ್ರು, ಎಲ್ಲಮ್ಗೊಂಟಾರ ಅಂದರು. ಉಪಾಧಿರಹಿತರು. ಅದಕ್ಕೆ ಉಪಾಧಿ ರಹಿತರೇ ನಿರುಪಾಧಿಗಳಾಗಬೇಕಂತಾರ. ಸಿದ್ಧಲಿಂಗ ಮಹಾರಾಜರ ಏನಂತ ತಿಳ್ಕೊಂಡಂದ್ರೆ ಶಂಕರಲಿಂಗ ಮಹಾರಾಜರ ಕೃಪೆಯಾಗಿತ್ತು. ಸಿದ್ಧಲಿಂಗ ಕಕ್ಕಳ ಮೇಲಿ ಒಳಗೆ ಬರ್ತಾನೆ, ಬಂದು ಮತ್ತೆ ಬಂತನಾಳಕ್ಕೆ ಹೋಗ್ತಾನೆ. ಬಂತನಾಳದಲ್ಲಿ ಹೋಗೋದ ಬಳಿಕ ಶಂಕರಲಿಂಗ ಮಹಾರಾಜರ ಕೃಪೆಯನ್ನ ಪಡಿತಾನೆ. ಕೃಪೆಯನ್ನ ಪಡೆದ ಬಳಿಕ ಎಲ್ಲಿ ಬೇಕಲ್ಲಿ ತಿರುಗಾಡಕ್ಕೆ ಹೋಗಬೇಡಪ್ಪ, ಸಾಕಿನ ನೀನು ಸುಂದರವಾದ ಮಠವನ್ನ ಕಟ್ಟು ಅಂತ ತಿಳ್ಕೊಂಡು ಗುರುವಿನ ಕೃಪೆಯನ್ನ ಪಡ್ಕೊಂತಾನೆ. ಯಾಗ ಕೃಪೆಯನ್ನ ಪಡ್ಕೊಂತಾನೆ ಅಂದ್ರ ನೀ ಎಲ್ಲಿ ಹೋಗಿ ನೆಲೆ ನಿಂದಿರ್ತೀಯ, ನಿಂತಲ್ಲೇ ನಿನಗೇನಂತ ತಿಳ್ಕೊಂಡಂದ್ರ ಒಂದು ಶಗಣಿಯ ಅಕ್ಕಳಿ ಬರ್ತದ, ಅಲ್ಲೇ ಸುಂದರವಾದ ಮಠ ಕಟ್ಟು ಅಂತ ಒಂದು ಕೂನ ಹೇಳಿದ್ರು ಗುರುಗಳು. ನೀ ಎಲ್ಲಿ ನೆಲ ನಿಲ್ತ್ಕೊಂತೀಯಲ್ಲ, ನಿಂತಲ್ಲೇ ಏನಂತ ತಿಳ್ಕೊಂಡು ಅಂದ್ರೆ ಸುಂದರವಾಗಿರ್ತಕ್ಕಂಥ ಮಠ ನಿರ್ಮಾಣ ಮಾಡ್ತಿದ್ದಪ್ಪ, ಹೋಗು ಅಂತ ತಿಳ್ಕೊಂಡು ಗುರುಗಳು ಆಶೀರ್ವಾದ ಮಾಡಿ ಕಳಿಸಿದ್ರು. ಎಲ್ಲ ಕಡೆ ಹೋದ ಹೋದ ಹೋದ, ಆದ್ರೆ ಅಲ್ಲಿ ಕಡೆ ಹೋದ ಬಳಿಕ ಡಬ್ಬಗಳಿತ್ತು. ಒಂದು ಕಡೆ ನಿಂತ್ಕೊಂಡ ಡಬ್ಬಗಳಿ ಮುಳ್ಳು ಗಿಳ್ಳು ಎಲ್ಲ ಇದ್ದು ಅಲ್ಲೇ ಸ್ವಚ್ಛ ಮಾಡ್ಕೊಂಡು ಒಂದು ಸಣ್ಣದು ಆಶ್ರಮ ಮಾಡಿಕೊಂಡು ಅಲ್ಲೇ ಒಂದು ಸುಂದರವಾದ ಮಠ ಕಟ್ಕೊಂಡದ. ಅಷ್ಟೊತ್ತಿಗಾಗಲೇ ಅವನಿಂದ ಅಷ್ಟೊತ್ತಿಗಾಗಲೇ ನೂರಾರು ಮಂದಿ ಸಾಧುಗಳು ಅವನಿಂದ ಬೆನ್ನತ್ತಿಕೊಂಡು ಬರ್ತಿದ್ರು. ಸಿದ್ಧಲಿಂಗನಂತ ನೂರಾರು ಮಂದಿ ಬೆನ್ನತ್ಕೊಂಡು ಬರ್ತಿದ್ರು. ಒಂದು ದಿನ ಏನಂತ ತಿಳ್ಕೊಂಡು ತಾನು ಕಟ್ಟಿರುವಂಥ ಜಾಗದೊಳಗೆ ಏನಂತ ತಿಳ್ಕೊಂಡ್ರೆ ಒಂದಿಷ್ಟು ಹಿಂಗ ಮಣ್ಣು ತೆಗಿತಿದ್ದ. ಗುರುಗಳು ಹೇಳಿದ ಹಾಗೆ ಸಗಣಿ ಹಕ್ಕಳಿನೇ ಸಿಕ್ತು. ಅವಾಗಂತಾನೆ ಇಲ್ಲೇ ನಾ ಮಠವನ್ನ ಕಟ್ಟಬೇಕು ಗುರುಗಳ ಅಪ್ಪಣೆಯ ಪ್ರಕಾರ ಅಂತ ತಿಳ್ಕೊಂಡು ಕಟ್ಟಿದ. ಅವನೇ ಲಚ್ಚಾಣಿಯ ಸಿದ್ಧಲಿಂಗ ಮಹಾರಾಜರು ಅಂತ ಕರ್ಕೊಂಡು ಬರ್ತಾರೆ. ಅವರ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು. ಯವ್ವ ಎಂತೆಂಥ ಮಹಾತ್ಮರು ಆಗಿ ಹೋಗ್ತಾರಲ್ಲ ಈ ನಾಡಿನೊಳಗೆ. ಅಂಥ ಮಹಾತ್ಮರ ಕಥೆಗಳನ್ನು ಕೇಳಿದ ಬಳಿಕ, ಚರಿತ್ರೆಯನ್ನು ಕೇಳಿದ ಬಳಿಕ ನಮಗೂ ಕೂಡ ಏನನ್ನಿಸ್ತದ ಅಂತ ತಿಳ್ಕೊಂಡ್ರೆ ಮಹಾತ್ಮರ ಚರಿತ್ರೆಯನ್ನು ಕೇಳಿದ ಬಳಿಕ ನಮಗೂ ಕೂಡ ಇಂಥವ್ರ ಮಹಾತ್ಮರ ಹಾಗೆ ಹೋದ್ರಲ್ಲ ಅಂತ ತಿಳ್ಕೊಂಡು ಅನಿಸ್ತೈತಿ. ಹೌದಲ್ಲಿ ಅನಿಸ್ತತ. ಅನೇಕ ಮಹಾತ್ಮರು ಕೂಡ ಅಲ್ಲಿ ಬರ್ತಿರ್ತಾರ, ಬಂದು ಸಾಧುರುಗಳು ಕೂಡ ಬರ್ತಾರೆ, ಎಲ್ಲರೂ ಕೂಡ ಬರ್ತಾರ. ಆದ್ರೆ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಮಿರಗಿಯ ಗ್ರಾಮದಿಂದ ಮಿರಗಿ ಗ್ರಾಮದಿಂದ ಒಬ್ಬನು ಬರ್ತಾನೆ, ಕುಸ್ತಿ ಪಟು. ಕುಸ್ತಿ ಹಾಡುವುದ್ರೊಳಗೆ ನಿಪುಣನಾಗಿರ್ತಕ್ಕಂಥವನು ಕುಸ್ತಿ ಪಟು. ಅಂತ ಒಬ್ಬ ಕುಸ್ತಿಯನ್ನು ಹಾಡ್ತಕ್ಕಂಥವನು ಯಾರು ಅಂತ ತಿಳ್ಕೊಂಡಂದ್ರೆ ಯಲ್ಲಪ್ಪ. ಆ ಯಲ್ಲಪ್ಪ ಏನಂತ ತಿಳ್ಕೊಂಡಂದ್ರೆ ಅವನು ಕೂಡ ಮನೆ ಒಳಗಂತಾರಂತ ತಂದೆ ತಾಯಿಗಳು ಹೇಳಿದ್ರು ಮದುವೆ ಮಾಡ್ಕೋ ಒಲ್ಲೆ ಅಂದ್ರೆ ಅವನು ಒಲ್ಲೆ ಅಂತ ತಿಳ್ಕೊಂಡಂತಾರ, ಇಲ್ಲ ಮಾಡ್ಕೊ ನೀನಂತ ತಿಳ್ಕೊಂಡಂತಾರ, ಆಯ್ತಂತ ತಿಳ್ಕೊಂಡಂತಾನೆ. ಕುಸ್ತಿ ಆಡುವುದ್ರೊಳಗೆ ನಿಪುಣ.
ಹಿಂಗೆ ಯಾರಾದ್ರೂ ಹಿಂಗೆ ಕುಸ್ತಿ ಹಾಡಾಕತ್ತ ನಿಂತ್ಕೊಂಡನಪ್ಪ ಅಂತ ತಿಳ್ಕೊಂಡಂದ್ರೆ ಆ ಕಣದೊಳಗೆ, ಕುಸ್ತಿ ಕಣದೊಳಗೆ ನಿಂತ್ಕೊಂಡಿದ್ದಂದ್ರೆ ಯಾರೂ ಕೂಡ ಅವನ ಜೊತೆಗೆ ಬರ್ತಿಲ್ಲಂತೆ ಕುಸ್ತಿ ಆಡಕ್ಕೆ. ಅಂತ ಒಂದು ವೀರಾದಿ ವೀರ ಶೂರಾದಿ ಶೂರ ಎಲ್ಲಪ್ಪ. ಆದ್ರಲ್ಲಿ ಏನಂತ ತಿಳ್ಕೊಂಡಂದ್ರೆ ಒಂದು ದಿನ ಬೇರೆ ಊರಿಗೆ ಕುಸ್ತಿ ಆಡಕ್ಕೆ ಹೋಗಿದ್ದ. ಬೇರೆ ಊರಿಗೆ ಕುಸ್ತಿ ಆಡಕ್ಕೆ ಹೋಗಿದ್ದ. ಹೋದಾಗ ಹೆಂಡತಿಯಾಗಿರ್ತಕ್ಕಂಥವಳು ಹೊನ್ನಮ್ಮ, ಹೊನ್ನಮ್ಮ ತುಂಬು ಗರ್ಭಿಣಿ ಇದ್ದಳು. ಇವತ್ತು ಹೀಗೋ ಹೆರಿಗೆ ಆಗುವಂಥ ಸಮಯ ಇತ್ತು. ಆ ಹೆರಿಗೆ ಆಗುವಂಥ ಸಮಯ ಇತ್ತು. ಈ ಕಡೆ ಕುಸ್ತಿ ಆಡಕ್ಕೆ ಹೋಗ್ಯಾನ. ಇಲ್ಲಿ ಕುಸ್ತಿ ಆಡಕ್ಕೆ ಹೋದ ಬಳಿಕ ಆ ಹೊನ್ನಮ್ಮಗ ಹೆರಿಗೆ ನೋವು ಪ್ರಾರಂಭ ಆಗ್ಯಾವ. ಯವ್ವ, ಹೆರಿಗೆ ನೋವು ತಿನ್ನಕತ್ತಾಳ, ಹೆರಿಗೆ ನೋವು ಪ್ರಾರಂಭ ಆಗ್ಯಾವ. ಮುಂಜಾನಿಂದ ಹಿಡಿದು ಹೆರಿಗೆ ನೋವು ಪ್ರಾರಂಭ ಆಗೈತಿ, ಪ್ರಾರಂಭ ಆಯಿತು, ಹೆರಿಗೆನೇ ಆಗವಲ್ದು. 4 ಗಂಟೆ ಆಯಿತು. ಒಂದಿಷ್ಟು ಸೂಲಿಗಿತ್ತಿಯರೆಲ್ಲರೂ, ಒಂದಿಷ್ಟು ಅದರ ಬಗ್ಗೆ ತಿಳಿದುಕೊಂಡಿರ್ತಕ್ಕಂಥ ಸೂಲಿಗಿತ್ತಿಯವರೆಲ್ಲರೂ ಬಂದು ನೋಡಕತ್ತಿದ್ರು. ಇಲ್ಲ, ಮುಂಜಾನಿಂದ ಹೆರಿಗೆ ನೋವು ತಿನ್ನಕತ್ತಾಳ, ಹೆರಿಗೆನ ಆಗವಲ್ದು. ಅದರೊಳಗೊಬ್ಬ ಸೂಲಿಗಿತ್ತಿ ಅಂತಾಳ, ಇಲ್ಲ ಹೆರಿಗೆ ಆಗಂಗಿಲ್ಲ ಹೊನ್ನಮ್ಮಗ. ಯಾಕ? ಗರ್ಭದೊಳಗಿರುವಂಥ ಕೂಸು ಎದಿಗೆ ಏರೈತೆ, ಹೆರಿಗೆ ಆಗಂಗಿಲ್ಲ ಅಂದರು. ಹೆರಿಗೆ ಆಗಂಗಿಲ್ಲ, ಕೂಸು ಎದೆಗೆ ಏರುತ್ತೆ, ಎದೆಗೆ ಏರಕತ್ತದ, ಹೊನ್ನಮ್ಮ ಉಳಿಯುವುದು ಸಾಧ್ಯವೇ ಇಲ್ಲ ಅಂದರು. ಹೊನ್ನಮ್ಮ ಉಳಿಯಕ್ಕೆ ಸಾಧ್ಯವೇ ಇಲ್ಲ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು, ಮಾತಾಡಕತ್ತಿದ್ರು. 4 ಗಂಟೆ ಆಗ್ಲಿಕ್ಕತ್ತು. ಇಲ್ಲೇನು ಕುಸ್ತಿ ಆಡಕ್ಕೆ ಹೋಗಿದ್ನಲ್ಲ, ಕುಸ್ತಿ ಆಡದ ಕಣದೊಳಗೆ ನಿಂತುಕೊಂಡ ಎಲ್ಲಪ್ಪನನ್ನು ನೋಡಿದ ಬಳಿಕ ಯಾರೋ ಕುಸ್ತಿ ಪಟುಗಳು ಯಾರೂ ಬರಲೇ ಇಲ್ಲಂತ. ಕುಸ್ತಿ ಕಣದಾಗ ಯಾರೂ ಬರದೇ ಇರತಕ್ಕಂಥ ಆ ಊರಿನ ಜನರೆಲ್ಲರೂ ಕೂಡ ಏನಂತಾರ, ಎಲ್ಲಪ್ಪನೇ ಗೆದ್ದ ಅಂತ ತಿಳ್ಕೊಂಡು ಅವನಿಗೆ ಬೆಳ್ಳಿಯ ಕಡಗವನ್ನು ತೊಡಿಸಿದ್ರಂತ. ಬೆಳ್ಳಿ ಕಡಗವನ್ನು ತೊಡಿಸಿದ್ರು, ಅವನಿಗೆ ಬೆಳ್ಳಿಯ ಕಡಗವನ್ನು ತೊಡಿಸಿದ್ರು. ಅಷ್ಟೇ ಅಲ್ಲ, ಎಲ್ಲಪ್ಪನನ್ನ ಮೆರವಣಿಗೆ ಮಾಡ್ಬೇಕಂತ ತಿಳ್ಕೊಂಡು ಆ ಊರೊಳಗೆ ಮೆರವಣಿಗೆ ಮಾಡಾಕತ್ತಿದ್ರಂತ. ಮೆರವಣಿಗೆ ಮಾಡಾಕತ್ತಿದ್ರು. ಮೆರವಣಿಗೆ ಚಲುವಾತು, ಚಲುವಾತು. ಈ ಕಡೆ ಹೆಣ್ಮಗಳಿಗೆ ಹೊನ್ನಮ್ಮ ಕೂಸು ಎದಿಗೇರಿತ್ತಲ್ಲ, 4 ಗಂಟೆ ಆದರೂ ಕೂಡ ಹೆರಿಗೆ ಆಗಲಿಲ್ಲ. ಹಿಂಗೆ ಕೂಸು ಎದೆಗೆರೈತೆ, ಹೊನ್ನಮ್ಮ ಉಳಿಯಂಗಿಲ್ಲ ಅಂತ ತಿಳ್ಕೊಂಡಂತಿದ್ರು. 5 ಗಂಟೆ ಆತು. ಕೊನೆಗೂ ಹೊನ್ನಮ್ಮ ಕೂಸು ಎದೆಗೇರಿ ಹೊನ್ನಮ್ಮ ತೀರಿಕೊಂಡಿದ್ದಳು. ಹೊನ್ನಮ್ಮ ತೀರಿಕೊಂಡಳು. ಅವಾಗ ಊರೊಳಗೆ ಜನ ಅನ್ನಕತ್ತಿರು, ಹಿಂಗೆ ಹೆರಿಗೆ ಆಗ್ಲದನ್ನ ಹಿಂಗೆ ಹೊನ್ನಮ್ಮ ತೀರಿಕೊಂಡ್ಲು, ಹೊನ್ನವ್ವ ತೀರಿಕೊಂಡ್ಲು, ತೀರಿಕೊಂಡ್ಲು ಅಂದರು. ಎಲ್ಲರೂ ಹಿಂಗೆ ಅನ್ನಕತ್ತಿದ್ರು. ಎಲ್ಲಪ್ಪ ಎಲ್ಲಿ ಹೋಗ್ಯಾನ, ಕುಸ್ತಿ ಆಡಕ್ಕೆ ಹೋಗ್ಯಾನ, ಇಲ್ಲ ಕರ್ಕೊಂಬ ಹೋಗ್ರಿ ಅಂತ ತಿಳ್ಕೊಂಡಂದ್ರು. ಯಾರೋ ಒಬ್ರು ಕರಿಯಾಕ ಹೋದ್ರು. ಇವಂದ ಹಿಂಗ ಮೆರವಣಿಗೆ ಹೊಂಟದ, ಬೆಳ್ಳಿಯ ಕಡಗವನ್ನ ತೊಡಿಸ್ಯಾರ, ಅದ್ಭುತವಾದ ಮೆರವಣಿಗೆ ಹೊಂಟದ, ಮೆರವಣಿಗೆ ಹೊಂಟದ. ಕರೀಲಿಕ್ಕೆ ಹೋದ ಬಂದ ಮೆರವಣಿಗೆ ಮೇಲೆ ಕುತ್ತವನಿಗೆ ಹೇಳಕತ್ತಿದ ಎಲ್ಲಪ್ಪನಿಗೆ, ಲೇ ಎಲ್ಲ, ನೀ ಕುಸ್ತಿ ಒಳಗ ಗೆದ್ದಿ, ಸಂಸಾರದೊಳಗ ನೀ ಬಿದ್ದಿ ಅಂತ ತಿಳ್ಕೊಂಡಂದ. ಯಾಕ್ಲೇ ಏನಾತು ಏನಾತು ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿರು. ಯಾಕ್ಲೇ ಏನಾತು ಏನಾತು ಅಂತ ತಿಳ್ಕೊಂಡಂತಿದಿ. ಹೊನ್ನವ್ವ ಗರ್ಭಿಣಿ, ಆ ಹೆಣ್ಮಗಳು ಕೂಸು ಎದೆಗೇರಿ ಹೊನ್ನವ್ವ ತೀರಿಕೊಂಡಳು ಅಂದರು.
ಊರೊಳಗೆ ಮಂದಿ ಎಲ್ಲರೂ ಏನಂತಿದ್ರು, ಬಾಣತಿ ಹೆಣ್ಮಗಳು ಬಹಳ ಬತ್ತಿ ಇಟ್ಕೊಳ್ಳೋದು ಬೇಡ, ಹೆಣ್ಮಗಳನ್ನು ಅಗ್ನಿಸ್ಪರ್ಶ ಮಾಡಬೇಕು, ಸುಡುಗಾಡಿ ಕರೆದುಕೊಂಡು ಹೋಗೋಣ ಅಂತ ತಿಳ್ಕೊಂಡು ಕಟ್ಟಿಗೆ ಹೊಟ್ಟಿದ್ದಾರೆ. ಆ ಕಟ್ಟಿಗೆ ಮೇಲೆ ಹೊನ್ನಮ್ಮನ ಹೆಣವನ್ನು ಇಟ್ಟಿದ್ದಾರೆ. ಇನ್ನೇನು ಎಲ್ಲಪ್ಪ ಬರಬೇಕು, ಅಗ್ನಿಸ್ಪರ್ಶವನ್ನು ಮಾಡಬೇಕು, ಅಷ್ಟೇ ಉಳಿಸಿದ್ದರು, ಅಷ್ಟೇ ಉಳಿಸಿದ್ರು, ಅಷ್ಟೇ ಉಳಿಸಿದ್ರು. ಈ ಎಲ್ಲಪ್ಪ ಹಿಂಗೆ ಕರೆಯಕ್ಕೆ ಬಂದವ್ರು ಬಂದು ಸೀದಾ ಸುಡುಗಾಡಿಗೆ ಬಂದು ನೋಡ್ತಾರೆ, ಕಣ್ಣೀರು ಹಾಕಲಿಲ್ಲ, ದುಃಖಿಸಲಿಲ್ಲ. ಹೇ ಪರಮಾತ್ಮನೇ, ನನಗೆ ಮೊದಲೊಬ್ಬ ಹೆಣ್ಣುಮಗಳನ್ನು ಕೊಟ್ಟು ಅವಳನ್ನು ಕರೆದುಕೊಂಡು, ಮತ್ತೊಬ್ಬಳನ್ನು ಮದುವೆ ಮಾಡಿಕೊಂಡೆ, ಮತ್ತೊಬ್ಬಳನ್ನು ಕರೆದುಕೊಂಡೆ, ಹೀಗಾದರೆ ನನಗೆ ಬೇಡವೇ ಬೇಡ, ಈ ಸಂಸಾರವೇ ಬೇಡ ಅಂತ ತಿಳ್ಕೊಂಡು ಮನಸ್ಸಿನೊಳಗೆ ದುಃಖಿತನಾಗಿ ಅನ್ಕೊಂಡು ಎಲ್ಲರಂತಾರೆ, ಎಲ್ಲಪ್ಪ ಅಗ್ನಿಸ್ಪರ್ಶವನ ಮಾಡು ಎಲ್ಲಪ್ಪ ಅಂತ ತಿಳ್ಕೊಂಡು ಎಲ್ಲರೂ ಅಂತಾರೆ. ಅವಾಗ ಅಗ್ನಿಸ್ಪರ್ಶವನ ಮಾಡಿದ, ಧಗ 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 ಅಂತ ತಿಳ್ಕೊಂಡು ಹುರಿಯಾಕತ್ತು. ಎಲ್ಲರಂತಾರ, ಎಲ್ಲಪ್ಪ ಹೋಗೋಣ ಬಾ ಮನೆಗೆ ಅಂತ ತಿಳ್ಕೊಂಡಂದ್ರು, ಹೋಗೋಣ ಬಾ ಮನೆಗೆ ಅಂತ ತಿಳ್ಕೊಂಡಂದ್ರು. ಹಿಂಗೆ ಹುರಿಯಾಕತ್ತಿತ್ತು ಹೆಣ. ಏನು ಕೂಸು ಹೆದಿಗೆ ಹೆರಿತ್ತಲ್ಲ, ಆ ಕೂಸು ಹೆದಿಗೇರುವಂಥ ಕೂಸು ಗರ್ಭ ಸೀಳಿತ್ತು. ಗರ್ಭ ಸೀಳಿ ಅದರಿಂದ ಆ ಕೂಸು ಹಾರಿ ಬಂದು ಎಲ್ಲಪ್ಪನ ಪಾದಕ್ಕೆ ಬಂದು ಬಿದ್ದಿತ್ತು. ಆ ಗರ್ಭ ಸೀಳಿ ಎಲ್ಲಪ್ಪನ ಪಾದಕ್ಕೆ ಬಂದು ಬಿದ್ದಿತ್ತು. ಹಿಂಗೆ ತೆಗಿ ಎತ್ತಿಕೊಂಡು ನೋಡುತ್ತಾನ, ಕೂಸು ಕೂಡ ಸತ್ತು ಹೋಗಿತ್ತು. ಕೂಸು ಸತ್ತು ಹೋಗಿತ್ತು. ಹೇ ಪರಮಾತ್ಮ, ಈ ಕೂಸನ್ನು ನೋಡಿ ನಾನು ಸಂಸಾರದಾಗ ಇರಲಿ, ನನಗಿಷ್ಟೆಲ್ಲ ಕಷ್ಟಗಳನ್ನು ಕೊಟ್ಟ ಮೇಲೆ ನಾನು ಈ ಸಂಸಾರದೊಳಗೆ ಇರಬೇಕೇನೋನು, ಒಲ್ಲೆ ನಾನು ಸಾಧ್ಯವೇ ಇಲ್ಲ ಅಂತ ತಿಳ್ಕೊಂಡು ಅದ ಕಿಚ್ಚಿನೊಳಗೆ ಕೂಸನ್ನು ಹಾಕಿದ. ಎಷ್ಟೋ ಮಂದಿ ಕರೆದ್ರಂತ, ಎಲ್ಲ ಮನೆಗೆ ಹೋಗೋಣ ಬಾ, ಎಲ್ಲ ಮನೆಗೆ ಹೋಗೋಣ ಬಾ ಅಂತ ತಿಳ್ಕೊಂಡು ಅಂದ್ರಂದ್ರು ಕೂಡ ಬರಲೇ ಇಲ್ಲ, ನಾ ಬರೋದಿಲ್ಲ ಅಂತ ತಿಳ್ಕೊಂಡಂದ. ಸುಡುಗಾಡದಿಂದ ಸುಡುಗಾಡದಿಂದ ಹೊರಟ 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 ಹೊರಟ, ಹುಟ್ಟ ಬಟ್ಟಿ ಮೇಲೆ ಹೊರಟ ಹೊರಟ ಎಲ್ಲಿಗೆ? ಲಚ್ಚಾಣಿ ಅನ್ನುವಂಥ ಸಿದ್ಧಲಿಂಗ ಗುರುಗಳ ಹತ್ರ ಬಂದ. ಲಚ್ಚಾಣ ಮಠಕ್ಕೆ ಬರ್ತಾನೆ, ಬಂದು ಗುರುಗಳ ದರ್ಶನ ಮಾಡ್ಕೊಂತಾನೆ. ಬಂದು ಗುರುಗಳ ದರ್ಶನ ಮಾಡ್ಕೊಂಡ ಒಂದಿಷ್ಟು ದಿನಗಳ ಪರ್ಯಂತರ ಸೇವೆಯನ್ನು ಮಾಡ್ಕೊಂತ ಅಲ್ಲೇ ಇರ್ತಿದ್ದ. ಹೆಂಗ ಸೇವೆ ಮಾಡವ, ಬಹಳ ಚಂದ ಸೇವೆ ಮಾಡವ, ಬಹಳ ಚಂದ ಸೇವೆ ಮಾಡ್ತಿದ್ದ. ಗುರುಗಳ ಸೇವೆಯನ್ನು ಮನಮುಟ್ಟಿ ಮಾಡ್ಬೇಕ್ರಿ, ಮನಮುಟ್ಟಿ ತನು ಮುಟ್ಟಿ ಗುರುಗಳ ಸೇವೆಯನ್ನು ಮಾಡಬೇಕು. ಸುಮ್ಮನೆ ಹಂಗಲ್ಲ, ಸುಮ್ಮನೆ ಮಾಡ್ಬೇಕಂತ ತಿಳ್ಕೊಂಡು ಡಾಂಬಾಚಾರಕವಾಗಿ ಮಾಡೋದಲ್ಲ, ಗುರುಗಳ ಮನಮುಟ್ಟಿ ಸೇವೆಯನ್ನು ಮಾಡಬೇಕಂತ. ಹಂಗಲ್ಲಿ ಏನಂತ ತಿಳ್ಕೊಂಡ್ರೆ ಗುರುಗಳ ಸೇವೆಯನ್ನು ಮನಮುಟ್ಟುವ ಹಾಗೆ ಸೇವೆ ಮಾಡ್ತಿದ್ದ. ಮಾಡಿದ. ಒಂದು ದಿನ ಗುರುಗಳು ಮತ್ತಿಷ್ಟೆಲ್ಲ ಮಾಡ್ಯಾರ ಅಂದ ಬಳಿಕ ಮಾಡಾಕತ್ಯಾರ ಅಂತ ತಿಳ್ಕೊಂಡು ಸಿದ್ಧಲಿಂಗ ಮಹಾರಾಜರು ಏನಂದ್ರು, ಅವರು ಎಲ್ಲಪ್ಪನ ಮೇಲೆ ಬಹಳ ಪ್ರೇಮ, ಅವನು ಮಾಡುವಂಥ ಸೇವೆಯನ್ನು ನೋಡಿ ಬಹಳ ಪ್ರೇಮ ಮಾಡಕತ್ತಿದ್ರು. ಅವತ್ತು ಅಮಾವಾಸ್ಯಿತ್ತು, ಅಮಾವಾಸ್ಯಿತ್ತು. ಲೇ ಹೋಗೋ ನಡಿ ಅಂದ್ರವ್ರು. ಎಲ್ಲಿಗೆಪ್ಪ, ಎಲ್ಲಿಗೆ ಅಂತ ಏನು ಕೇಳುತ್ತೆ, ನಡಿಲೇ ಹೋಗೋ ನಡಿ ಅಂದ್ರವ್ರು. ಯಪ್ಪ ಎಲ್ಲಿಗಂತ ಗೊತ್ತಾಗವಲ್ದು, ನಡ್ಕೊಂತ ಹೊಂಟ್ರಂತಾಗ.
ಎಲ್ಲಿಗಂತ ಹೇಳಪ್ಪ ಒಂದಿಷ್ಟು ಅಂತ ತಿಳ್ಕೊಂಡಂದ್ರ, ಎಲ್ಲಿಗಂತ ಹೇಳೋಯಪ್ಪ ನೀವು ಅಂತ ತಿಳ್ಕೊಂಡಂದ ಬಳಿಕ ಹೇ ಹೋಗೋ ನಡ್ಲಿ ಅಂದ್. ಎಲ್ಲಿಗೆಪ್ಪ? ತುಳಜಾ ಭವನಿಗೆ ಹೋಗೋ ನಡಿ ಅಂದ್. ಯವ್ವ ತುಳಜಾ ಭವನಿಗೆ ಹೋಗೋ ನಡಿ ಅಂತ ತಿಳ್ಕೊಂಡಂದ್ರ ಬಳಿಕ ಆಯ್ತಪ್ಪ ನಡಿ ಅಂತ ತಿಳ್ಕೊಂಡು ಹೊರಟ್ರು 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 ಹೋದ್ರು. ದಾರಿ ಒಳಗೆ ಹೊರಟಿದ್ರು, ಇನ್ನೂ 10-20 ಕಿಲೋಮೀಟ್ರ್ ಇತ್ತಂತ. ಯವ್ವ 20 ಕಿಲೋಮೀಟ್ರ್ ಇದ್ದಾಗ ಏನಂತ ತಿಳ್ಕೊಂಡಂದ್ರೆ ಎಲ್ಲ ಲಿಂಗ ಅಂದಂತ ಎಲ್ಲಪ್ಪ ಅನ್ನಕತ್ತಿದ. ಏನಂತ ಅಂತ ತಿಳ್ಕೊಂಡಂದ್ರ ಅವನು ಅನ್ನಕತ್ತಿದ, ಎಲ್ಲಪ್ಪ ಯಪ್ಪ ನನಗೆ ಹಸು ಭಾಳ ಆಗಕತ್ತೈತಪ್ಪ, ನಡಿಯೋಕ್ಕಾಗಂಗಿಲ್ಲ ನನಗೆ ಅಂದ. ನನಗೆ ಹಸು ಭಾಳ ಆಗ್ಲಿಕ್ಕತ್ತದ, ನನಗೆ ನಡಿಯೋಕೆ ಆಗಂಗಿಲ್ಲ ಅಂತ ತಿಳ್ಕೊಂಡಂದ ಬಳಿಕ ಆಯ್ತಪ್ಪ ಅಷ್ಟೇ ಮಾಡ ಅಂತ ತಿಳ್ಕೊಂಡು ಅಲ್ಲೇ ಕುತ್ಕೊಂಡ್ರಂತ. ಇಬ್ಬರು ಕೂಡ ಅಲ್ಲೇ ಕುತ್ಕೊಂಡ್ರು. ಕುತ್ಕೊಂಡ ಬಳಿಕ ಸಿದ್ಲಿಂಗ ಮಹಾರಾಜರು ಅಲ್ಲಿ ಕುತ್ಕೊಂಡದ್ರಾಗ ಅಲ್ಲಿಗೊಬ್ಬ ಹೆಣ್ಮಗಳು ಬುತ್ತಿ ಕಟ್ಕೊಂಡು ಹಿಂಗೆ ಬಂದ್ಲಂತೇವ. ಅಲ್ಲಿಗೊಬ್ಬ ಹೆಣ್ಮಗಳು ಬುತ್ತಿ ಕಟ್ಕೊಂಡು ಬಂದು ಮೈತುಂಬ ಬಂಗಾರದ ಆಭರಣಗಳ ಮತ್ತು ಪಿತಾಂಬರ ಸೀರೆ ಉಟ್ಕೊಂಡು ತಲೆ ಮೇಲೆ ಬುತ್ತಿ ಹೊಟ್ಕೊಂಡು ಹಿಂಗೆ ಬಂದ್ಲು. ಬರೋದ್ರಾಗ ಅವ್ರು ನೋಡಿದ ಬಳಿಕೆಪ್ಪ ನಾನು ತುಳಜಾ ಭವನಕ್ಕೆ ಹೋಗಿದ್ನಪ್ಪ, ಅಲ್ಲಿ ಯಾರು ಸಾಧುಗಳು ಕಾಣಲೇ ಇಲ್ಲಪ್ಪ, ಅದಕ್ಕೆ ಸಾಧುಗಳು ಎಲ್ಲರ ಗಿಡದ ನೆರಳ ಕೂತಾರಂತ ತಿಳ್ಕೊಂಡು ಹುಡುಕೊಂತ ಇಲ್ಲಿ ಬಂದಿನಪ್ಪ, ತಗೋರಿಯಪ್ಪ ಬುತ್ತಿನ ಅಂತ, ಬುತ್ತಿ ತಗೋರಿ ಅಂತ. ಅವಾಗ ಬುತ್ತಿ ತಗೋರಿ ಅಂತ ತಿಳ್ಕೊಂಡ ಬಳಿಕ ಎಲ್ಲಪ್ಪಗ ಮತ್ತು ಸಿದ್ಧಲಿಂಗ ಮಹಾರಾಜರಿಗೆ ಇಬ್ಬರಿಗೆ ಉಣಿಸ್ತಾ ಇದ್ರಂತ. ಉಣಿಸಿದ್ರು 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 ಉಣಿಸಿದ ಬಳಿಕ ಅವಾಗ ಉಣಿಸಿ ಯಪ್ಪ ನಾ ಬರ್ತೀನಿ ಅಂತ ತಿಳ್ಕೊಂಡು ಹೊರಟ್ಲಂತ. ನಾ ಬರ್ತೀನಿ ಹೊರಟು ವಾಕ್ಯನಪ್ಪ ಅಂತ ತಿಳ್ಕೊಂಡು ಆಯ್ತಪ್ಪ ಹೋಗ. ಹೋದ ಬಳಿಕ ಮತ್ತು ಹೋದ್ರು. ಹೋದ ಬಳಿಕ ಸಿದ್ಧಲಿಂಗ ಮಹಾರಾಜರು ಅಂದ್ರಂತ, ಲೇ ಎಲ್ಲ ನಡಿ ಮಠಕ್ಕೆ ಹೋಗೋಣ. ಅಲ್ಲೋಯಪ್ಪ ತುಳಜಾ ಭವಾನಿ ಅಲ್ಲಿ ಅದಳ, ಮತ್ತು ಇನ್ನೂ 15 ಕಿಲೋಮೀಟ್ರ್ ದೂರ ಐತೆ, ಮತ್ತು ಹೊಳ್ಳಿ ಹೋಗೋ ನಡಿ ಅಂತ ತಿಳ್ಕೊಂಡ. ಲೇ ಹುಚ್ಚ, ಇಟ್ಟತನ ಬಂದು ನಿನಗೆ ಉಣಿಸಿದ್ಲಲ್ಲ ಯಾರನ್ನ? ಇಷ್ಟೊತ್ತನ ಬಂದು ನಿನಗೆ ಉಣಿಸಿಲ್ಲಲ್ಲ ಯಾರಂತ ತಿಳ್ಕೊಂಡಿದಿ? ಯವ್ವ ನೆನಪಿರಲಿ, ನಮಗ ನಿಮಗೆಲ್ಲ ಪುಣ್ಯದ, ನಮ್ಮ ಹತ್ರ ಪುಣ್ಯ ಇತ್ತಂದ್ರೆ ಇದ್ದಲ್ಲಿಗೆ ಬಂದು ಪ್ರಸಾದ ಕೊಟ್ಟು ಹೋಗ್ತಾರೆ. ಪುಣ್ಯ ತೀರಿತಂದ್ರೆ ನಮ್ಮದು ಪುಣ್ಯ ತೀರಿದ ಬಳಿಕ ಬೆಣ್ಣೆಯ ಕೂಡ ಏನಾಕೈತ್ರಿ, ಬೆಣ್ಣೆ ತಿಂದರು ಹಲ್ಲು ಮುರಿತೇವಂತ. ಹಂಗ ಅವಾಗ ಸಿದ್ಲಿಂಗ ಮಹಾರಾಜ್ ಅಂದ್ರಂತಲೇ ಇಷ್ಟೊತ್ತನ ಬಂದ್ರಲ್ಲ ಅವ್ರು ಯಾರಂತ ತಿಳ್ಕೊಂಡಿದಿ? ಯಪ್ಪ ಯಾರವರು? ಮತ್ತು ಯಾರಂತ ತಿಳ್ಕೊಂಡಿಲ್ಲ, ಆಕೆಲೆ ತುಳಜಾಪುರದ ಭವಾನಿ ಬಂದು ಉಣಿಸುಗಳೇ, ಮತ್ತೆ ಯಾರು ಉಣಿಸ್ಬೇಕು ನಿನಗೆ? ಹಂಗಂದ ಬಳಿಕ ಅಲ್ಲಿಂದ ಬಂದರು. ಬಂದ ಬಳಿಕ ತುಳಜಾ ಭವಾನಿಯ ಹೆಸರಿನ ಮೇಲೆ ಅವತ್ತಿನ ದಿವಸ 1001 ಮಂದಿಗೆ, ಇವ 1001 ಮಂದಿಗೆ ಆ ತಾಯಿ ಹೆಸರಿನ ಮೇಲೆ ಅವತ್ತು 1001 ಮಂದಿಗೆ ಮುತ್ತೈದರ ನಾವು ಮುಡಿ ತುಂಬಿದ್ರಂತ ನೋಡಿ ಅವತ್ತು ರಾತ್ರಿ ಎಲ್ಲರಿಗೆ ನೋಡಿ ಹೆಂಗಿರ್ಬೇಕು. ಹಂಗಿರುವಂಥ ಸೇವೆ ಮಾಡ್ತಿದ್ದ. ಸೇವೆ ಮಾಡೋದ್ರೊಳಗೆ ಅವೆಲ್ಲ ಎಲ್ಲರಿಗೆ ಹೇಳಿದ್ರಂತ, ಏನಂತ ನೋಡಪ್ಪ ಎಲ್ಲರೂ ದೀಕ್ಷಾ ಕೊಡ್ತೀವಿ, ಎಲ್ಲರೂ ದೀಕ್ಷಾ ತಗೋರಿ ಅಂತ ತಿಳ್ಕೊಂಡಂದ್ರಂತ ಸಿದ್ಲಿಂಗ ಮಹಾರಾಜರು. ಆದ್ರೆ ಪರೀಕ್ಷೆ ಮಾಡ್ತೇನೆ ಅಂದ್ರಂತ. ಏನಂತ ಪರೀಕ್ಷೆ ಹೆಂಗೆ ಮಾಡುತ್ತೆ ಅಂತ ತಿಳ್ಕೊಂಡಂದ ಬಳಿಕ ಅದ್ರಾಗ ಒಂದಿಷ್ಟು ಮಂದಿ ಶಿಷ್ಯರು ಅಂದ್ರೆ ಹೆಂಗೆ ಮಾಡ್ತೀಯಪ್ಪ? ಏನಿಲ್ಲ, ಮಣ್ಣು ತೆಗಿತೀನಿ, ಮಣ್ಣದಾಗ ಅವ್ರನ್ನ ಮುಚ್ಚುತ್ತೀನಿ, 3 ದಿನಗಳಾದ ಬಳಿಕ ಅವ್ರು ಬದುಕಿದ್ರ ನಮ್ಮ ಶಿಷ್ಯ. ಯವ್ವ ಏನಂದ್ರೆ ಮಣ್ಣು ತೆಗೆದು ಅವ್ರ ಮ್ಯಾ ಅವ್ರು ಮುಚ್ತೀನಿ, ಮುಚ್ಚಿದ ಬಳಿಕ ಅವ್ರು ಬದುಕಿದ್ರ ನಮ್ಮ ಶಿಷ್ಯ, ಇಲ್ಲಾಂದ್ರೆ ಅಲ್ಲೇ ಮಣ್ಣು ಮಾಡಿಬಿಡ್ತಂದ್ರ. ಯಪ್ಪ, ಯಾ ಗುರು ಬೇಡ, ಗುರು ಬೇಡ ನಮ್ಗೆ, ಯಾರ್ಯಾರು ಬೇಡ, ಇಂಥ ಗುರುಗಳು ಸಿಗ್ತಾರಂತ ತಿಳ್ಕೊಂಡು ಬೇಡ ಬೇಡ ನಮ್ಗೆ. ಜಗತ್ತಿನೊಳಗದಾರ ಗುರುಗಳು ಅಂತಿಲ್ಲ ಅಂತಲ್ಲ, ಎಲ್ಲ ಇರ್ತಾರೆ. ಹಾಂ, ಅದಕ್ಕೆ ಅವ್ರು ಅಂದ್ರಂತ, ನಾವಲ್ಲೇ ನೀವಲ್ಲೇ ಅಂದ್ರಂತೆ, ಯಪ್ಪ ನಾವು ಸತ್ಗಿತ್ತೇವು, ನಾವಲ್ಲಿ ನೀವಲ್ಲೇ ಅಂದ್ರಂತ. ಎಲ್ಲಪ್ಪ ಅಂದಂತ, ಯಪ್ಪ ಆಯ್ತು ನನ್ನನ್ನು ಮುಚ್ಚು, 3 ದಿನಗಳಾದ ಬಳಿಕ ಇದ್ರ ನೀನು ದೀಕ್ಷೆ ಕೊಡು, ಇಲ್ಲಾಂದ್ರೆ ಇಲ್ಲೇ ಮಣ್ಣು ಮಾಡಂದಂತವ. ಆಯ್ತಪ್ಪ ಅಂತ ತಿಳ್ಕೊಂಡು ಅಲ್ಲೇ ಕೂತ ಎಲ್ಲರೂ ಅಂದ್ರಂತ, ಆತಿವ ಎಲ್ಲ ಸಾಯ್ತಾನೆ ನೀವು ಅಂದ್ರೆ. ನಿಮಗೆಲ್ಲರಿಗೂ ಒಂದು ಇರ್ತೈತೆ, ಸತ್ತೊಕ್ಕನ ಮಣ್ಣಾಗ ಹೋದ್ ಸತ್ತೊಕ್ಕನ ಅಂದ್ರು. ಒಂದು ದಿನ ಕಳೀತು, 2 ದಿನ ಕಳೀತು, 3 ದಿನ ಕಳೆದ ಬಳಿಕ ತೆಗಿರ್ಲಿ ಅವನ್ನ ಅಂದ್ರಂತ. ಸತ್ತನ ಬದುಕೇನು ತೆಗಿರ್ಲಿ ಅಂತ ತಿಳ್ಕೊಂಡಂದ್ರಂತ ಎಲ್ಲರೂ. ಅವು ಎಲ್ಲರೂ ಒಲ್ಲದ ಮನಸ್ಸಿನಿಂದ ತೆಗಿಯಕತ್ತಾರೆ, ಯಪ್ಪ ಸತ್ತೋಗೆ ನಾವು 3 ದಿನ ಹೆಂಗಿರ್ತಾನವ, 3 ದಿನ ಆಗೈತೆ ಮತ್ತು ಅವ ಸತ್ತವಾಗೇನಂತ ತಿಳ್ಕೊಂಡು ಹಿಂಗೆ ತೆಗೆದ್ರಂತ. ತೆಗೆದ ಬಳಿಕ ಹೆಂಗ ಕುಂತಿದ್ದ ಗುರುವಿನ ಕೃಪೆಯಿಂದ ಹಂಗ ಕುಂತಿದ್ದಂತ ಜೀವಂತವಾಗಿದ್ದಂತ ಎಲ್ಲಪ್ಪ. ಯವ್ ಜೀವಂತವಾಗಿದ್ದಂತ ಎಲ್ಲಪ್ಪ. ಅವಾಗ ಗುರುಗಳು ಅಂದ್ರಂತ, ಗುರು ದೀಕ್ಷೆನ ಕೊಟ್ರಂತ. ಕೊಟ್ಟು ಎಂತಾದ ಹೇಳತ್ತಾರ, ಲೇ ಎಲ್ಲಪ್ಪ ಹೋಗು ಅಂತ ತಿಳ್ಕೊಂಡು ಹೇಳ್ತಾರ. ಕೈ ಒಳಗ ಒಂದು ಬೆತ್ತವನ್ನ ಕೊಡ್ತಾರೆ, ಒಂದು ಜೋಳಿಗೆನ ಕೊಡ್ತಾರೆ, ಪಾದರಕ್ಷೆನ ಕೊಡ್ತಾರ. ಹೋಗಪ್ಪ, ಇಲ್ಲಿಂದ ಹಿಡ್ಕೊಂಡು ಪಶ್ಚಿಮ ದಿಕ್ಕಿಗೆ ಹೋಗು. ಹೆಂಗ ಹೋಗು? 7 ಹಗಲು 7 ರಾತ್ರಿ ಎಲ್ಲಿ ನಿಂತ್ಕೋಬೇಡ, ಹಂಗ ನಡ್ಕಂತ ಹೋಗು. ಎಲ್ಲಿ ನಿನಗೆ ರಾತ್ರಿ ಆಗತ್ತ ಅಲ್ಲೇ ಮಠ ಕಟ್ಟಪ್ಪ ಅಂತ ತಿಳ್ಕೊಂಡು ಅಂದ್ರಂತ. ಯಾವ ಅಲ್ಲೇ ಮಠ ಕಟ್ಟು ಅಂತ ತಿಳ್ಕೊಂಡಂದ್ರಂತ. ಅವಾಗ ಒಂದು ಜೋಳಿಗೆ, ಯಾರ ಮನೆ ಮುಂದೆ ಭಿಕ್ಷೆ ಬೇಡ್ಕೊಂಡು ಜೋಳಿಗೆ ಹಿಡ್ಕೊಂಡು ಹಿಂಗೆ ಹೊಂಟಿದ್ದ. ಹೋದ ಹೋದ ಹೊರಟ, ಹೋದ ಹೋದ, 7 ಹಗಲಿ ನಡೆದ, 7 ರಾತ್ರಿ ಒಟ್ಟ ಕುಂದ್ರಂಗಿಲ್ಲ. ಯವ್ವ ಕುಂದ್ರಲಾರ್ದಂಗ ನಿಂದ್ರಲಾರ್ದಂಗ ರಾತ್ರಿ 7 ಹಗಲಿ 7 ರಾತ್ರಿ ನಡೆದ. ಮುಕ್ಕುಳು ಕೋಡದ ಹತ್ರ ಹೊಂಟಿದ್ದ. ಮುಕ್ಕುಳು ಕೋಡದಕ್ಕೆ ಬಂದ, ಇನ್ನೂ ಒಂದು ತಾಸು ಹೊತ್ತಿತ್ತಂತಿನ. ಆ ಕಡೆ ಸುಡುಗಾಡಕ್ಕೆ ಹೋದಂತ. ಸುಡುಗಾಡಕ್ಕೆ ಹೋಗೋದ್ರಾಗ ಹೊತ್ತು ಮುಳುಗಿತಂತ. ಗುರುಗಳು ಏನು ಹೇಳಿದ್ರು, ನೀನು ಎಲ್ಲಿ ಹೊತ್ತು ಮುಳುಗುತ್ತದೆ 7 ರಾತ್ರಿಗೆ ಅಲ್ಲೇ ನೀನು ಮಠ ಕಟ್ಟಪ್ಪ ಅಂತ ಹೇಳಿದ್ರು. ಆಯ್ತಪ್ಪ ಅಂತ ತಿಳ್ಕೊಂಡು ಸುಡುಗಾಡ್ಯಾಗ ಹೋಗಿ ಅಲ್ಲೇ ಮಲ್ಕೊಂಡ. ಮಲ್ಕೊಂಡು ಬಳಿಕ ಅಲ್ಲಿ ಅಂಬಾಭವಾನಿ ಗುಡಿ ಇತ್ತು ಸುಡುಗಾಡಿ ಒಳಗೆ. ಅಂಬಾಭವಾನಿ ಗುಡಿ ಇತ್ತು. ಗುರುಗಳ ಒಂದು ಮಾತು ಹೇಳಿದ್ರು, ಅಲ್ಲೊಂದು ಸುಡುಗಾಡ್ರೆ ಇರಲಿ ಏನಿರಪ್ಪ ಅಲ್ಲೇ ಕುತ್ಕೊಂಡು ನೀನು ಅನುಷ್ಠಾನ ಮಾಡಂತ ತಿಳ್ಕೊಂಡು ಅಂದಿದ್ರಂತ. ಅದಕ್ಕೆ ಗುರುಗಳು ಹೇಳಿದ ಪ್ರಕಾರ ಏನಂತ ತಿಳ್ಕೊಂಡು ಅಂದ್ರೆ, ಸುಡುಗಾಡಿ ಒಳಗೆ ಅಂಬಾಭವಾನಿ ಗುಡಿ ಇತ್ತು. ಆ ಅಂಬಾಭವಾನಿಯ ಗುಡಿ ಒಳಗೆ ಕುಳಿತುಕೊಂಡು ತಪಸ್ಸು ಮಾಡಿದ. ಯವ್ವ, ಒಂದು ದಿನ ಅಲ್ಲ, 2 ದಿನ ಅಲ್ಲ, ಸಪ್ತಕೋಟಿ ಮಹಾಮಂತ್ರವನ್ನು ಜಪ ಮಾಡಿದ. ಸಪ್ತಕೋಟಿ ಮಹಾಮಂತ್ರವನ್ನು ಜಪ ಮಾಡಿದ. ಸಪ್ತಕೋಟಿ ಮಹಾಮಂತ್ರವನ್ನು ಯಾರು ಜಪ ಮಾಡ್ತೀರಿ, ಸಿದ್ಧಿ ಆಕತ್ತೆವು, ಸಿದ್ಧಿ ಆಕತ್ತೆ. ನೀವು ಕೂಡ ಅಷ್ಟೇ. ಮಂತ್ರ ಅಂದ್ರೆ ಗೊತ್ತಾಕತ್ತಿಲ್ಲ? ಮಹಾಮಂತ್ರ, ಪಂಚಾಕ್ಷರಿ ಮಹಾಮಂತ್ರ ಗೊತ್ತಾಕತಿ? ಹೇಳ್ತಿಲ್ಲ?
ಯಾವುದು? ಓಂ ನಮ ಶಿವಾಯ. ಕೆಲವೊಬ್ರು ಎಲ್ಲಿ ಬೇಕಲ್ಲಿ ಹೇಳ್ಬೇಡ್ರು ಅಂತ ನಮ್ಮ ಗುರುಗಳು ನಮಗೆ ಹೇಳ್ಯಾರ, ಹೇಳ್ಬೇಡಪ್ಪ. ಆದರೂ ನಿಮಗೆ ಹೇಳಬೇಕಾಗಿತ್ತು, ನಾವು ಹೇಳ್ತೀವಿ. ಅದಲ್ಲ ನಾವು ಹೇಳಬೇಕು, ಅದನ್ನು ಹೇಳಿದ್ರೆ ತಿಳ್ಕೊಳಕತ್ತ. ಅದಕ್ಕೆ ಆ ಮಹಾಮಂತ್ರವನ್ನು ಏನಂತ ತಿಳ್ಕೊಂಡಂದ್ರೆ ಎಲ್ಲಿ ಬೇಕಲ್ಲಿ ಜಪ, ಎಲ್ಲಿ ಬೇಕಲ್ಲಿ ಅನ್ನಕ್ಕೆ ಬರಬಾರ್ದಂತ. ಈಗ ಅಷ್ಟು ಕಿಮ್ಮತ್ತೈತಂತ ಅದನ್ನು ಹೆಂಗೆ ಗುಪ್ತವಾಗಿ ಅಂದಷ್ಟು ಭಾಳ ಕಿಮ್ಮತ್ತು ಬರ್ತೈತಿ. ಈಗ ನೀವು ಮನೆಯಾಗ ಮಗ್ಗಲ, ನಿಮ್ಮ ಮನೆಯಾಗ ನೀವು ಏನಿರ್ತಾನೆ, ನಿಮ್ಮ ಯಜಮಾನ ಇರ್ತಾನಿಲ್ಲ? ನಿಮ್ಮ ಮನೆಯಾಗ ನಿಮ್ಮ ಯಜಮಾನ ಇರ್ತಾನ. ನಿಮ್ಮ ಯಜಮಾನ ಕರಿಬೇಕಾರೆ ಹೆಂಗೆ ಕರಿತೀರಿ? ಹಾಂ, ಹೆಂಗೆ ಕರಿತೀರಿ? ಬಸಪ್ಪ ಅಂತ ಇತ್ತು ಹೆಸರು, ಲೇ ಬಸ್ಯ ಬಾ ಅಂತ ಕರೆಯಂಗಿಲ್ಲ. ಎಷ್ಟು ಗೌರವದಿಂದ ಕರಿತೀರಿ, ಹೌದಲ್ಲ? ಭಾಳ ಚೆಂದಾಗಿ ಕಾರಣಾದಿಗಳು ಇದ್ದಾಗ, ಯವ್ವ ಕಾರಣಾದಿಗಳು ಇದ್ದಾಗ ಅವನ ಗಂಡನ ಹೆಸರು ಹೇಳಬೇಕಾದ್ರೆ ಎಷ್ಟು ಕರ್ಕೋರಿ ಆ ಹುಡುಗನ, ಕರ್ಕೋರಿ ಯವ್ವ. ಕಾರಣಾದಿಗಳು ಇದ್ದಾಗ ನೀವೆಲ್ಲರೂ ಕೂಡ ಗಂಡನ ಹೆಸರನ್ನು ಬಹಳ ಸುಂದರವಾಗಿ ಹೆಸರನ್ನು ಇಟ್ಟು ಹೇಳ್ತಿರ್ತೀರಿ, ಹೌದಲ್ಲವ? ಭಾಳ ಚೆಂದಾಗಿ ಹೇಳ್ತಿರ್ತೀರಿ, ಏನೇನೋ ಹೊಗಟಿಟ್ಟು ಹೇಳ್ತಿರ್ತೀರಿ. ಕೆಲವೊಬ್ರು ಹೊಗಟಿಟ್ಟು ಹೇಳ್ತಿರ್ತಾರೆ. ಯವ್ವ ಬಳ್ಳಾರಿ ಕಡೆ ಹೋದ್ರಪ್ಪ ಅಂದ್ರೆ ಅವ್ರು ಚೆಂದಾಗಿ ಹೇಳ್ತಾರೆ. ಎಷ್ಟು ಚಂದ. ನಾವು ಬಳ್ಳಾರಿ ಪುರಾಣ ಮಾಡಿದಾಗ ಅಲ್ಲಿ ಹೇಳ್ತಿದ್ರು ಏನಂತ, ನಾನಿರುವುದು ಹೈದರಾಬಾದ್, ನನ್ನ ಗಂಡಿರುವುದು ಸಿಕಂದ್ರಾಬಾದ್. ನಾನಿರುವುದು ಹೈದರಾಬಾದ್, ನನ್ನ ಗಂಡಿರುವುದು ಸಿಕಂದ್ರಾಬಾದ್, ನನ್ನ ಗಂಡನ ಹೆಸರು ಕೇಳಿದವ್ರು ಬರಿಬಾದ್ ಅನ್ಲಕ್ಕಿ. ಇನ್ನು ಧಾರವಾಡ ಕಡೆ ಹೋದ್ರೆ ಅವ್ರು ಭಾಳ ಚೆಂದಾಗಿ ಹೇಳ್ತಾರೆ. ಧಾರವಾಡದಾಗಿರುವುದು ಮುರುಘಾ ಮಠ, ಹುಬ್ಬಳ್ಳಿಯಾಗಿರುವುದು 3000 ಮಠ. ಧಾರವಾಡದಾಗಿರುವುದು ಮುರುಘಾ ಮಠ, ಹುಬ್ಬಳ್ಳಿಯಾಗಿರುವುದು 3000 ಮಠ, ನನ್ನ ಗಂಡ ಕುಡಿತೇನ ಕಂಠ ಮಠ ಕುಂಟ್ಯಪ್ಪ ಅಂತ. ಎಷ್ಟು ಚಂದ ಹೇಳ್ತಾರೆ. ಮತ್ತು ಇನ್ನು ಗದಗಿನ ಕಡೆ ಬಂದ್ರೆ ಅವರು ಭಾಳ ಚಂದಾಗಿ ಹೇಳ್ತಾರೆ. ಗದಗಿನ ಮಂದಿ ಅವ್ರು ಏನು ಹೇಳ್ತಾರೆ ಗೊತ್ತಿರು ತಾಯಿಂದ್ರೆ ಭಾಳ ಚಂದಾಗಿ ಹೇಳ್ತಾರೆ. ಆ ಕಡೆ ಒಂಬಳ, ಈ ಕಡೆ ಡಂಬಳ, ಆ ಕಡೆ ಒಂಬಳ, ಈ ಕಡೆ ಡಂಬಳ. ನನ್ನ ಗಂಡನ ಹೆಸರು ಕೇಳಿದವರು ಮೂಗಿನಾಗ ಹಿಡಿತೈತಿ 3 ಮೊಳ ಸಿಂಬಳ. ಭಾಳ ಸುಂದರವಾಗಿ ಹೆಸರನ್ನು ಹೇಳುವಂಥದ್ದಿರ್ತೈತಿ. ಹಂಗ ಎಲ್ಲಿ ಬೇಕಲ್ಲಿ ಹೇಳಕ್ಕೆ ಬರಂಗಿಲ್ಲ. ಹಂಗ ಗುರುಗಳಾಗಿರ್ತಕ್ಕಂಥವರು ಹೇಳಿರ್ತಕ್ಕಂಥ ಮಹಾಮಂತ್ರವನ್ನು ಅಂಬಾಭವಾನಿಯ ಗುಡಿ ಒಳಗ ಕುಳಿತುಕೊಂಡ, ಅದು ಎಲ್ಲದ ಸ್ಮಶಾನದೊಳಗದ, ಸ್ಮಶಾನದೊಳಗೆ ಕುಳಿತುಕೊಂಡು ಸಪ್ತಕೋಟಿ ಮಹಾಮಂತ್ರವನ್ನು ಜಪ ಮಾಡಿದ, ಆ ಸುಡುಗಾಡನ್ನು ಸುಕ್ಷೇತ್ರವನ್ನಾಗಿ ಮಾಡಿದ, ಸ್ಮಶಾನವನ್ನು ಭೂಕೈಲಾಸವನ್ನ ಮಾಡಿದ ಅವನ ಎಲ್ಲಪ್ಪ ಹೋಗಿ ಎಲ್ಲ ಲಿಂಗ ಮಹಾಪ್ರಭುಗಳಂತ ಕರ್ಕೊಂಡು ಬರ್ತಾರೆ. ಎಲ್ಲ ಲಿಂಗ ಮಹಾಪ್ರಭುಗಳಲ್ಲೇನು ಎಂತೆಂಥ ಮಹಾತ್ಮರು ಅದಾರಲ್ಲ ಈ ಜಗತ್ತಿನೊಳಗೆ ಹಾಗೆ ಹೋಗ್ತಾರೆ. ಅಂಥ ಮಹಾತ್ಮರ ಚರಿತ್ರೆಯನ್ನು ಮತ್ತೆ ನಾಳೆ ದಿವಸ ನಾವು ನೀವೆಲ್ಲರೂ ನೋಡಿಕೊಂಡು ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸ್ಥಳೀಯ ಸೂಚನೆಗರಾಗಿರ್ತಕ್ಕಂಥವ್ರು ಹೇಳಬೇಕಂತ ತಿಳ್ಕೊಂಡು ಕೇಳಿಕೊಳ್ಳುತ್ತಾ ಇವತ್ತಿನ ದಿವಸ ಅವ್ರು ಹೇಳ್ತಿರ್ತಾರೆ.